ಆದರೂ ನಿನ್ನ ಕೈಗುಣ ಭಾರಿ ಐತಿ ನೋಡು.
ಭಾರಿ ಐತಿ.
ಹಾಂ.
ಮತ್ತು ಆಗಳ ಏನೇನೋ ಹೆಸರು ಇಡಾಕತ್ತಿದ್ದಿ, ನಿಂಗೆ ಮಾಡಕ್ಕೆ ಬರಲ್ಲ ಹಂಗೆ ಹಿಂಗತ್ತ.
ಅದು ಹಾಂ ಮಂದಿ ಮಂದಿ ಹೇಳುದು ನಾ ಬರಬರ ನನ್ನ ಬರಬರ ಮಂದಿ ಮಂದಿ ಹೇಳ್ತಾರೆ ನಿನಗೆ ಕೈಗುಣ ಚಲೋ ಇರ್ತೈತಿ.
ಮಂದಿ ಅಂತಾರ.
ಹ್ಞೂ.
ಮಂದಿ ಅಂತಾರ, ನೀ ಅಂತಿ ನೋಡು.
ಭಾರಿ.
ಹ್ಞೂ, ಪಟ ಪಟ ತಿನ್ರಿ, ತಿಂದ್ ಕಿಶಂದ್ರ ಡಬ್ಬಿ ತೊಗೊಂಡು ಮನಿಗೆ ಹೋಗ್ರಿ. ನಾ ವ್ಯಾಪಾರ ಮಾಡ್ತೇನೆ.
ಯಾರು? ಏ ನಾ ಮಾಡ್ತೀನಿ ಅಪ್ಪ, ನೀ ಮಾಡಬೇಡ, ಹೋಗಿ ಮನೆಗೆ ಹೋಗು.
ಹಾಂ. ನೀವು ಮಾಡ್ತೀರಿ?
ಏ ನೀ ಮಾಡಬೇಡ. ಏ ನಾ ಫಸ್ಟ್ ಕ್ಲಾಸ್.
ಹಾಂ, ಅಂಗಡಿ ಬಿಟ್ಟು ಅಲ್ಲಿ ಇಲ್ಲಿ ಹೋಗಿ ಕೊಡಂಗಿಲ್ಲ.
ಇಲ್ಲೇ ಕುಂದಿರ್ತೀನಿ ನಾ, ಇಲ್ಲಿ ಬಿಟ್ರೆ ಎಲ್ಲಿ ಕುಂದ್ರಲ್ಲ.
ಅಷ್ಟ್ ದೂರ ಯಾಕೆ ಕೊಡ್ತೀರಿ ನೀವು? ಇಲ್ಲೇ ಕುಂಡ್ರಲ್ಲ, ಇಲ್ಲಿ ಇಲ್ಲಿ ಕೂಡ್ರಿ ಇಲ್ಲಿ.
ಗಾಳಿ ಬರ್ಬೇಕಿಲ್ಲ ಅಲ್ಲಿ, ಕುದಿ ಕುದಿ ಆಗತ್ತ.
ಇಲ್ಲಿನೂ ಗಾಳಿ ಬರ್ತೈತಿ.
ಅಲ್ಲಿ ಕೂತ್ರೆ ಹೆಣ್ಮಕ್ಳಿಗೆ ಕಾಣ್ತ ನನ್ನ ಅಡ್ಡಾಡೋರಿಗೆ ಕಾಣ್ಬೇಕಿಲ್ಲ ಅವ್ರಿಗೆಲ್ಲ, ನಾನು ನೋಡಿ ಬರ್ತಾರ ಸ್ಮಾರ್ಟ್ ಇದೀನಿ ನಾನು.
ಹ್ಞೂ, ಅದಿ ಅದಿ, ಸ್ಮಾರ್ಟ್ ಅದಿ.
ಹ್ಞೂ, ನಿನಗೇನು ಗೊತ್ತದ?
ಹ್ಞೂ, ಆಯ್ತಳ, ನಾ ಮನಿಗೆ ಹೋಗ್ತೀನಿ. ಚಂದಾಗಿ ಅಂಗಡಿ ಕಡೆ ನೋಡ್ಕೋರಿ.
ಆಯ್ತಾಯ್ತು ಹೋಗು, ಬರಾಗ ಸ್ವಲ್ಪ ಚಾ ಮಾಡ್ಕೊಂಬಾ, ಅಲ್ಲಿ ಬೂಸ್ಟ್ ಮಾಡ್ಕೊಂಬಾ.
ಹಾಂ, ಮಾಡ್ಕೊಂಬರ್ತೀನಿ. ಹಾಂ, ಬೂಸ್ಟ್. ಹ್ಞೂ, ಹಾರ್ಲಿಕ್ಸ್ ಬೇಡನ?
ಮತ್ತು ಆಮೇಲೆ ಚಂದಿನಾಗ ಜಲ್ದಿ ಬರ್ಪೋ.
ಹ್ಞೂ. ಹ್ಞೂ, ಆಯ್ತಣ್ಣ, ಹೋಗಿ ಬರ್ತೀನಿ. ಹಾಂ.
ರೀ ನಾಳೆ ಮದ್ವೆಗೆ ಹೋಗೋದಲ್ಲ, ಎಷ್ಟು ಗಂಟೆಗೆ ಹೋಗುದ್ರಿ?
ಮುಂಜಾನೆ 8 ಗಂಟೆ.
8 ಗಂಟೆಗೆ ಹೋಗೋಮನ್ರಿ.
ಹ್ಞೂ.
ರೀ ಪಾನಿಪುರಿ ಅದಾವ, ಪಾನಿಪುರಿ ತಿನ್ನು ಬರ್ರಿ.
ಹ್ಞೂ, ನಡ್ರಿ.
ಪಿಂಕು ಪಾನಿಪುರಿ ತಿಂತಿಲ್ಲಮ್ಮ?
ಬೈ, ಏಕ್ ಪ್ಲೇಟ್ ಪಾನಿಪುರಿ ಇದೆ.
ಭಯ್ಯ, ನಮ್ಮ ಭಾರತ ದೇಶದಾಗ, ಕರ್ನಾಟಕ ರಾಜ್ಯದಾಗ, ಬಿಜಾಪುರ ಜಿಲ್ಲೆದಾಗ, ಬಸವನ ಬಾಗೇವಾಡಿ ತಾಲೂಕ್ನಾಗ, ಹೂವಿನಹಿಪ್ಪರಗಿ ಗ್ರಾಮದಾಗ ವೆಂಕಟೇಶ್ ಅಂತಾರೆ ನನಗೆಲ್ಲರೂ ಪ್ರೀತಿಯಿಂದ. ನಾ ಹೇಳ್ತಿಕ್ಕೆ ಹೋಗ್ಬಿಟ್ರಲ್ಲ ಅವರು. ಓ ಅಕ್ಕಾರ, ಓ ಅಕ್ಕಾರ, ಹೊಂಟೆ ಬಿಟ್ರಲ್ರಿ.
ಏನಪ್ಪ ಏನಪ್ಪ ಒಂದು ಪ್ಲೇಟ್ ಪಾನಿಪುರಿ ಊರ್ದ ಬಿಲ್ಡಪ್ ಕೊಟ್ಕೋದ್ ನಿಂತಿ.
ಏ ಇಲ್ಲಿ ಬರಕ್ಕೆ ಕೊಟ್ಟೆ ಬಿಡ್ತೀನಿ, ಬರ್ರಿ ಜಲ್ದಿ ಬರ್ರಿ.
ಜಲ್ದಿ ಜಲ್ದಿ ಕೊಡ್ಬೇಕು, ನಮ್ಗೆ ಟೈಮ್ ಆಕೈತೆ.
ಏ 2 ನಿಮಿಷದ ಬರ್ರಿ ಅಕ್ಕ, ಬರ್ರಿ ಬರ್ರಿ ಬರ್ರಿ. ನನ್ನ ಪಾನಿಪುರಿ ಭಾರಿ ತಿಂಡಿಯಾಗಿರ್ತಾವ, ತಿನ್ನಾಕತ್ ಬರ್ರಿ, ಒಂದೇ ಸಲ ತಿಂದ್ಬಿಡ್ರಿ ನೀವು. ಪ್ರತಿ ದಿನ ನಮ್ಮ ಅಂಗಡಿ ದಿನ ಬರ್ತೀರಿ ನೀವು.
ನೋಡಮ್ ನಡಿಯಪ್ಪ ಹೆಂಗದ ಪಾನಿಪುರಿ.
ಏ ನೋಡು ನೋಡಿ ಇಲ್ಲ ತಿನ್ನಾಡುತ್ತೆ, ಬರ್ರಿ ಬಡ ಬರ್ರಿ
ಹಾಂ ನೋಡಮ್ ನಡಿ,
ಬರ್ರಿ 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 ಇಲ್ಲಿ ಬರ್ರಿ ಇಲ್ಲಿ ಬರ್ರಿ, ಹಿಂಗಾರ ತೋರಿ.
ಬರ್ರಿ ಬಡ ಬಡ ತಿಂದು ಹೋಗುಂ ಬರ್ರಿ. ಭಾಳ ಟೇಸ್ಟ್ ಅದಾವನಪ್ಪ,
ಏ ಫುಲ್ ಫುಲ್ ಫೇಮಸ್ ಅಕ್ಕ.
ನೋಡಮ್ಮಪ್ಪ. ಇನ್ನೊಂದು ಕೊಡ್ರಿ ಪ್ಲೇಟ.
ಹಾಂ ಹೇಳಿ ಕೊಡ್ತೀನಿ ಕೊಡ್ತೀನಿ ರೀ.
ಕರ್ದಿದ್ದು ಬಿಲ್ಡಪ್ ನೋಡಿದ್ರೆ ಹೆಂಗದಾನಪ್ಪ.
ಚಲೋತ್ನೆ ಕೊಡಪ್ಪ ಭಯ್ಯ.
ಏ ಫುಲ್ ಫೇಮಸ್ ರೀ ನನ್ನ ಅಂಗಡಿ. ಹಿಡಿ ಈಗ.
ನಿಮ್ಮ ಬಿಲ್ಡಪ್ ಕೊಟ್ಟಿದ್ದು ನೋಡಿ ಪಾನಿಪುರಿ ಚಲೋ ಇಲ್ಲ ಅಂತ ಮಾಡಿದ್ನಪ್ಪ, ಆದ್ರೆ ಸಖತ್ತಾಗದ ನೋಡಿ, ಮಸ್ತದ ಪಾನಿಪುರಿ.
ಚಲೋ ಅದಲ್ರಿ?
ಏ ಬರ್ರಿ,
ಏ ನನ್ನ ಅಂಗಡಿ ಭಾಳ ಮಂದಿ ಬರ್ತಾರೆ ರೀ.
ನಾ ಬಿಲ್ಡಪ್ ನೋಡಿ ಪಾನಿಪುರಿಯನ್ನ ಟೇಸ್ಟ್ ಇರ್ಲಾಕಿಲ್ಲ ಅಂತ ಮಾಡಿದೆ, ಆದ್ರೆ ಭಾರಿ ಮಾಡಿಪ್ಪ ಪಾನಿಪುರಿ. ದಿನ ಇಲ್ಲೇ ಇರ್ತೇನಪ್ಪ ರೀ?
ಏ ಇಲ್ಲೇ ಇರ್ತೀನಿ ರೀ ನಾ.
ಹ್ಞೂ ಎಷ್ಟು ಬರ್ತೈತಪ್ಪ?
ವರ್ಷ ಆಗಿಲ್ಲ ರೀ, ಈಗ 6 ತಿಂಗಳಾಯ್ತು ರೀ.
ಭಾರಿ ಅದಪ್ಪ ಭಯ್ಯ.
ಹ್ಞೂ ಹ್ಞೂ ಹ್ಞೂ
ಏ thanks ರೀ.
ಏ ಮಸ್ತದ ಪಾನಿಪುರಿ ನಾವು ತಿಂದೆ, ಈ ನಮ್ನಿ ಟೇಸ್ಟ್ ಭಾರಿ ಎಲ್ಲಿ ಪಾನಿಪುರಿ ನೋಡ್ರಿಪ್ಪ.
ಎಲ್ಲರೂ ಹಿಂಗೆ ಅಂತಾರೆ ಬಂದಾರಲ್ಲ.
ಅಯ್ಯೋ ಭಾರಿ ಟೇಸ್ಟ್ ಅದಾವ, ನಮ್ಗೆ ಗೊತ್ತಿಲ್ಲ ನೋಡು. ಒಂದು 4 ಪಾರ್ಸಲ್ ಕಟ್ಬಿಡು, ಒಂದು 4 ಪಾರ್ಸಲ್ ಕಟ್ಟು, ಒಂದು 4 ಹಾಕು.
ಆಯ್ತು ಆಯ್ತು ರೀ. ಹ್ಞೂ.
ಹ್ಞೂ ಹ್ಞೂ ಸೂಪರ್ಪ.
ಆಯ್ತು ನೋಡ್ರಿ, ಒಂದು ಪ್ಲೇಟ್ ಆದವು ರೀ, 3 ಪ್ಲೇಟ್ ಆದವು ರೀ ಈಗ.
ಏ ಇನ್ನೊಂದು ಕಮ್ಮದು,
ಇನ್ನೊಂದು ಕಮ್ಮಿ ಮಾಡಿ ಕೊಡ್ತೀನಿ ತಗೋರಿ.
ಇನ್ನೊಂದು ಕಮ್ಮದು ಅಪ್ಪ.
ಬರಬರ ಆಯ್ತು ನೋಡ್ರಿ. 60 ರೂಪಾಯಿ ಕೊಡ್ರಿ.
ಹಂಗ ಅಪ್ಪ
20 ರೂಪಾಯಿ ಪ್ಲೇಟ್ ರೀ.
10 ರೂಪಾಯಿ ಪ್ಲೇಟ್ ಅದಾವ.
ಏ 10 ರೂಪಾಯಿ ಪ್ಲೇಟ್ ಬಾ ಮತ್ತವ್ರು ಕೊಡ್ತೀನಿ. ನೀವೇ ಅಂದ್ರಲ್ಲ ರೀ ಎಲ್ಲಿ ಸಿಗಲ್ಲ ಅಂತೇಳಿ, ಅದಕ್ಕೆ ಸ್ಪೆಷಲ್ ರೀ ನಮ್ಮ ಅಂಗಡ್ಯಾಗ.
ಈಗ ಆದ್ರೆ ಟೇಸ್ಟ್ ಅದಾವಪ್ಪ.
ಟೇಸ್ಟ್ ಅದಾವತ್ತೆ 10 ರೂಪಾಯಿ.
ಏ ಟೇಸ್ಟ್ ಫುಲ್ ಫುಲ್ ಟೇಸ್ಟ್ ಅದ ರೀ.
ಏ 20 ರೂಪಾಯಿ ಆದ್ರೂ ಅಡ್ಡಿ ಇಲ್ಲಪ್ಪ, ಭಾರಿ ಅದ, ಭಾರಿ ಟೇಸ್ಟ್, ಸೂಪರ್.
ಹ್ಞೂ thanks ರೀ.
ಎಷ್ಟಾಯ್ತಪ್ಪ?
60 ರೂಪಾಯಿ ಕೊಡ್ರಿ.
ಹೋಪ
ಪಾರ್ಸಲ್ ಇದ್ರೆ ಫೋನ್ ಹಚ್ಬಿಡ್ರಿ, ಬಂದ್ಬಿಡ್ತೀನಿ.
ಒಂದು 4 ಪಾರ್ಸಲ್ ಹಾಕ್ಬಿಡಪ್ಪ.
ಕಟ್ಬಿಡಪ್ಪ, ಯಾವ ಕಟ್ಬಿಡು.
ಹಾಂ, ಪಾರ್ಸಲ್ ಕೊಟ್ಟು ಕಳಿಸ್ತೀನಿ ರೀ. ಹಾಂ ರೀ.
ಒಂದಿಟ್ಟು ಪಾನಿ ಹಾಕುವ, ಮಸ್ತ್ ಅದ.
ಏ ತಗೋರಿ, ನಿಮ್ಗೆ.
ಈಗ ಆತವ್ರಿ,
ಏ ನಾವು ಪಾನಿಪುರಿ ತಿಂದೀವಿ, ಈ ನಮ್ನೆ ತಿಂದಿಲ್ಲ ಬಿಡಪ್ಪ.
ಹ್ಞೂ ತಗೋರಿ, ನೀ ಕುಡಿ ಈಗ.
ಭಾಳ ಟೇಸ್ಟ್ ಅದಪ್ಪ.
ಇವು ಪಾರ್ಸಲ್ ಕಟ್ಬಿಡ್ರಪ್ಪ.
ಲಗ್ನದಾಗ ಲಗ್ನದಾಗ ಊಟನೇ ಹೋಗುದಿಲ್ಲ ನೋಡಪ್ಪ, ಇದನ್ನ ತಿಂದೀವಿ ಮಸ್ತ್ ಆಯ್ತು ನೋಡಿ.
ಹಾಂ, ಪಾರ್ಸಲ್. ಹೌದಲ್ರಿ?
ಲಗ್ನಕ್ಕೆ ಹೋಗೋದೇ ಬೇಡ, ಮನೆಗೆ ಹೋಗ್ಬಿಡ್ತೀವಿ ಆ ಕಡೆ. ಈ ಪಾನಿಪುರಿ ಭಾರಿ ಇಲ್ರಿ,
ಏ ಭಾರಿ ಅದ.
ಪಾರ್ಸಲ್ ಕಟ್ಬಿಡ್ತೀನಿ ನೋಡ್ರಿ 4 ಪ್ಲೇಟ್.
ಸಖತ್ ಮಾಡ್ಯಾರ ನೋಡು.
ಹಾಂ, ಕಟ್ರಿ ಕಟ್ರಿ.
ಹಾ 4 ಪ್ಲೇಟ್ ಹಾಕ್ರಿ. ಏ ಬಟ್ಟ ಪಟ್ಟ ಕುಡಿಯೋ ಚಿಪ್ಪಂಗ ಹಾಕತ್ತಲ್ರಿ, ಅಷ್ಟು ಮಸ್ತ್ ಅದ ಪಾನಿಪುರಿ. ಪ್ಲೇಟ್ ಇಲ್ಲೇ ಹಿಂದೆ ಹೋಗಿಮ್ನಪ್ಪ.
ಹಾಂ, ಅಲ್ಲೇ ಒಗಿತೀರ ನೋಡ್ರಿ. ಇಲ್ಲಿ ಇಲ್ಲೇ ಇಟ್ಬಿಡ್ರಿ, ಹೊಳ್ಳಿ ತೊಗೊಳ್ಕೊಡ್ತೀನಿ ಯಾರಿಗಾರ.
ಹಾಂ ಏ ಹಂಗ ಹೋಪ ಹೋಗಿದ್ದೇವ.
ತಗೋರಿ.
Thanks ಅಪ್ಪ. 20 ರೂಪಾಯಿ ಪ್ಲೇಟ್ ಇದ್ರಲ್ಲಕ್ಕ ಪಾನಿಪುರಿ ಸಖತ್ ಅದ ನೋಡು.
ಆಯ್ತು ಆಯ್ತು ರೀ, ಬರ್ರಿ ಯಾವಾಗ ಅಂಗಡಿಗೆ.
ಹಾ ಹಾ ಬರ್ತೇವಪ್ಪ.
ಆಯ್ತು ರೀ, ಫೋನ್ ಹಚ್ಬಿಡ್ರಿ ನನಗೆ, ನಾ ಪಾರ್ಸಲ್ ತಂದು ಕೊಡ್ತೀನಿ ಮನೆಗೆ.
ನಂಬರ್ ತಗೋರಿ ಅವ್ರದ್ದು ಒಂದ್ ಸ್ವಲ್ಪ, ಬೇಕಾದ್ರೆ ಪಾರ್ಸೆಲ್ ಕಳಿಸ್ತಾರ.
ಯಾಕೆಲ್ಲ ತೋರಿ, ಯಾಕೆಲ್ಲ ತೋರಿ.
ಹಾಂ
ಕಟ್ಬಿಡಪ್ಪ, ಪಾರ್ಸಲ್ ಕಟ್ಬಿಡಪ್ಪ.
ಹಾಂ, ಕಟ್ಟಿ ನೋಡ್ರಿ ಈಗ.
ಕಟ್ಟ ಬಾಮ್ಮ. ಒಂದ್ ಮ್ಯಾ ಸುಕ್ಕ ಕೊಡು ಅಪ್ಪ.
ಹಾಂ, ಸುಕ್ಕ ನೀವು ಕೇಳಿಲ್ಲಲ್ರಿ?
ಹಾ ಕೇಳಿದ್ರೆ ಕೊಡು ಅವನು 20 ರೂಪಾಯಿ, ಮತ್ತ 10 ರೂಪಾಯಿ ಪ್ಲೇಟಿಗೆ ಸುಕ್ಕ ಕೊಡ್ತಾರ.
ಹೌದ್ರಿ, ಕೇಳಿದ್ರೆ ಅಡ್ಡೆ ಕೊಡ್ತೀನಿ ರೀ ನಾ. ಹಾಂ ತಗೋರಿ.
ತಗೋರಿ ನೀವು, ಅಲ್ಲಿ ಮಾಮಾರ್ ಕೊಡ್ತಾರ, ಅಲ್ಲಿ ಕೊಡು.
ರೈಟ್,
ಇನ್ನೊಂದು ಕೊಡು ನಮಗೂ.
ಹ್ಞೂ
ಸಾಕು ಬಿಡಪ್ಪ,
ಚಲೋ ಅದ ಅಪ್ಪ, ಮಸ್ತ್ ಅದ, thanks.
ಆಯ್ತು ಆಡ್ರಿ, ಆಯ್ತು ಆಯ್ತು.
ನಡಿಯಪ್ಪ.
ಏ ಮಾಮ ಟಾಟಾ ಹೇಳ, ಬಾ ಹೇಳ, ಪಾನಿಪುರಿ ಮಸ್ತ್ ಮಾಡ್ಯಾರ.
ಒಂದೇ ಗಜ್ಜಿಗೆ 150 ರೂಪಾಯಿ.
ಅಣ್ಣ, ಒಂದು ಪ್ಲೇಟ್ ಪಾನಿಪುರಿ ಕೊಡ.
ಹಾಂ, ತೋಡಿಗ.
ಪಾನಿಪುರಿ ಮಸ್ತ್ ಅದಾವಣ್ಣ.
ಏ, ತಿಂದು ನೋಡಿ.
ಹಂಗಾದ್ರೆ ನೀನು ನನ್ನ ಜೋಡಿ ತಿನ್ನೋಣ.
ನಾ ಹೆಂಗೆ ತಿನ್ಲು?
ಏ ಅಣ್ಣ, ತಿನ್ನು ಅಣ್ಣ ನನ್ನ ಜೋಡಿ.
ಏ, ನಾ ಹೆಂಗೆ ತಿನ್ಲ? ನನ್ನ ಅಂಗಡಿದು.
ಎಷ್ಟು ರೂಪಾಯಿ ಪ್ಲೇಟ್ ಹೇಳಣ್ಣ?
20 ರೂಪಾಯಿ ಪ್ಲೇಟ.
ಹಾಂ ಅಣ್ಣ, 20 ರೂಪಾಯಿ ಪ್ಲೇಟ್ ಇಲ್ಲ, 2 ಪ್ಲೇಟ್ ಕೊಡೋಣ. ನೀ ತಿನ್ನ, ಆಯ್ತು ತಿನ್ನ.
20 ರೂಪಾಯ್ಕ 10 ಪೀಸ್ ಬರ್ತಾವಪ್ಪ.
ಹಾಂ ಅಣ್ಣ, 10 ಪೀಸ್ ಅಣ್ಣ. ಹಂಗಾದ್ರೆ ನೀ ಐದು ನಾ ಐದು.
ಹಾಂ, ಹೌದಾ?
ಹಾಂ ಅಣ್ಣ.
ಆಯಿತು.
ಮೊನ್ನೆ ಅಣ್ಣ ಮದುವೆಗೆ ಹೋಗಿದ್ದೆ ಅಣ್ಣ, ಒಂದು ಮದುವೆಗೆ.
ಹಾಂ, ತಿನ್ಲ ತಿನ್ಲೆ.
ಅವ್ರ ಗಂಡ ಹೆಂಡ್ತಿ ನಾ ಒಂದು ಗಂಗಳದಾಗ ಉಂಡೆ ಅಣ್ಣ. ಹಾಂ ತಿನ್ನ, ಮಸ್ತ್ ಅದ ನೋಡಣ್ಣ.
ಏ, ನಿಮ್ಮಂಥವ್ರಿಂದ ಮಳಿ ಬಳಿ ಆತವಪ್ಪ ಊರಾಗ.
ಹೌದಾ ಅಣ್ಣ?
ಹಾಂ,
ಹಾಂ
ನಿಮ್ಮಂಥವ್ರು ಒಂದು 10 ಗಿರಾಕ್ ಬಂದ್ಬಿಟ್ರ ಮಧ್ಯಾಹ್ನ ಊಟನ ಬೇಡ ನನಗೆ.
ಅಣ್ಣ, ನಿನ್ಗೆ ಅಣ್ಣ ತಿನ್ನು ಅಣ್ಣ ನೀ.
ಹಾಂ,
ನನಗೆ ಹಾಕೋಣ.
ಏ ಹೌದಣ್ಣ. ಈ ಕಡೆಯಲ್ಲಿ ಹೊಂಟಿದ್ದೆ, ಈ ಕಡೆಯಲ್ಲಿ ಹೊಂಟಿದ್ದೆ.
ಹಾಂ, ಇಲ್ಲೇ ಹೊಳ್ಕೊಂಟಿದ್ದಣ್ಣ.
ಹ್ಞೂ,
ಹಾಂ, ನನಗೆ ಹಾಕೋಣ, ನೀನೇ ತಿನ್ನತ್ತಿಲ್ಲ.
ಆಯ್ತು ಆಯ್ತು ಆಯ್ತು. ಅದು ನೋಡಪ್ಪ.
ಅದಣ್ಣ
ಹಾಂ, 20 ರೂಪಾಯಿ.
20 ರೂಪಾಯಿ ಅಣ್ಣ, 20 ರೂಪಾಯಿ ಹಾಕೊಳ್ಳಿ ಅಣ್ಣ.
ಹ್ಞೂ, ಯಾಕ
ನಾ ಐದೇ ತಿಂದಿನಿ ಪಾನಿಪುರಿ.
ಈಗ ಸೀದಾ ಕೊಟ್ಟಿ ಪಾಡತ್ ಮಗನೇ, ಮೆಟ್ಟ ಹರಿತಾವ ಇಲ್ಲಿಕಂದ್ರ.
ಮತ್ತು ನೀನು ತಿಂದಿಲ್ಲ, ಮತ್ತು ನಾ ಐದೇ ತಿಂದಿನಿ.
ನೀ ತಿನ್ನಂದಿಲ್ಲ? ಈಗ ಕೊಡು, ನಂಗೆ ಗೊತ್ತಿಲ್ಲ, ಕೊಡು.
ನಾ 5 ರೂಪಾಯಿ ಕುಡ್ತೀನಿ.
5 ರೂಪಾಯಿ ಹೊಡ್ದ್ಯಾ ದೋಸ್ತ?
ಏ ನಾ ಕೊಡ್ಲಿ, ನಿಂದ್ರ ನಿಂದ್ರ.
ಮಗ ನನಗೆ ಚೌತೆ ಮಾಡಕ್ ಹೊಂಟೇನ? ಏ ಓದಿಲ್ಲ ನೀನು?
ಏನು ಅಣ್ಣ, ಚಂದ ಮಾತಾಡ್ನಿ.
ಏ, ನಿನಗೇನು ಚಂದ ಮಾತಾಡ್ತಾರಲೇ ಮಗನ, ಕ್ಯಾಂಗಿನ ತೊಗೊಂಡು ತಲೆ ಹೋಗ್ಬಿಡ್ತ ನೋಡು.
ಹ್ಞೂ, ಮತ್ತೆ ಹಿಂಗ್ಯಾಕೆ ಮಾತಾಡತ್ತೆ?
ಏ ನೋಡಿ, ನನಗೆ ಪುಕಳ ಮಾತಾಡ್ತಾನೆ ಬಂದಿಲ್ಲಿ.
ಇವ ನೋಡ್ರಿ, ಅದೇ ಹೆಂಗೆ ಹಿಡಿಯಾಕತ್ತ ನೋಡ್ರಿ.
ಹೌದು, ಹಿಡಿತಿ ನೋಡು. ಏನು ಮಾಡ್ತಿ? ಹಿಡಿತಿ ನೋಡು. ಏನು ಮಾಡ್ತಿ?
ಆ ಆ ಇವ ಏನಾಗ್ಬೇಕ್ರಿ ನಿಮ್ಗೆ?
ಏನು ಮಾಡ್ತಿ? ಏನು ಮಾಡ್ತಿ?
ನಮ್ ಗಂಡ್ರಿ.
ನೋಡ್ರಿ, ಅದೇ ಹೆಂಗೆ ಹೆಂಗೆ ಹಿಡಿಯತ್ತಾನ್ರಿ.
ಏ, ಎದಿ ಮೇಲೆ ಕಾಲ ಮಗನ, ತಲೆ ಚಪ್ಪಲ್ ಹಿಡಿತೀನಿ ನನಗೆ.
ಓ ಹಂಗೆ ಮಾಡ್ಬಾರ್ದು ಸರಿ.
ಏ ಸೀದಾ ಮಾತಾಡು.
ಏ, ನಿನಗೇನು ಸೀದಾ ಮಾತಾಡ್ತಾರೋ? ಏ ಕರಿ ಹಗ್ಣ.
ನಾ ತಿನ್ನೋದೇ ಐದು ಪಾನಿಪುರಿ ತಿಂದೇನ್ರಿ. 8 ರೂಪಾಯಿ ಕೊಡ್ಬೇಕಲ್ಲ, 5 ರೂಪಾಯಿ ಕೊಡ್ಬೇಕಿಲ್ರಿ?
ಏ ನೋಡ, 20 ರೂಪಾಯಿ ಒಂದು ಪ್ಲೇಟ ಎಷ್ಟು 10 ಪೀಸ್ ಬರ್ತಾ ತಿಳಿಲ್ಲ.
ಹಾಂ ಹಾಂ,
5 ನೀ ತಿನ್ನು, 5 ನಾ ತಿಂತೀನಿ ಅಂತ ಮಗ.
ನಾ ಹೇಳ್ತೀನಿ ಅಂತ ತಿಂತೇನೆ ನೋಡ್ರಿಗ.
ಹಾಂ, ತಿಂತೀನ.
ಮತ್ತು ನೀವು ಯಾಕೆ ಹೇಳ್ಬೇಕು?
ಏ ಪಾನಿಪುರಿ ತಿನ್ನೋಣ ನೀನು ಬಿಸಿಲ.
ಏ, ನೀನು ಪಾನಿಪುರಿ ತಲೆ ತೊಗೊಂಡು ಹೋಗು. ಏ ಅಡಿಸಿ ಮಗನೇ, ಬಂದು ಗಿಶ ಪೊಗಳ ಮಾತಾಡ್ತಾನೆ ಇಲ್ಲಿ.
ಏ ನೀನು ಪಾನಿಪುರಿ ವೇಸ್ಟ್ ಆಗತ್ತಾವ.
ಏ ಹೋಗು, ಏ ಹೋಗು ಹೋಗು.
ಏ ಆಯ್ತೇಳ, ನಾ ರೊಕ್ಕ ಕೊಡಲ್ಲ ಹೋಗ್ತೀನಳ.
ರೊಕ್ಕ ಕೊಡಲ್ಲ ನೀ?
ಹಾ
ರೊಕ್ಕ ಕೊಡ್ಲಿಕ್ಕೆ ನಿನ್ನ ಮಟ್ಟ ಹರಿತಾವ ಮಗನೇ. ಬಾಯ್ಲಿ,
ಏ ಹೇಳ್ರಿ ಇವನಿಗೆ.
ಓ ಬಿಡ್ರಿ ಬಿಡ್ರಿ, ಹೋಲ್ ಬಿಡ್ರಿ.
ರೊಕ್ಕ ಕೊಡು, ರೊಕ್ಕ ಕೊಡು.
ಏ ರೊಕ್ಕ ಕೊಡುದಿಲ್ಲ, ಐದೇ ತಿಂದಿ ನೋಣ ಅಣ್ಣ, ಐದೇ ತಿಂದಿನಿ.
ಏನ ನೀ ರೊಕ್ಕ ಕೊಡ್ಲಿಕ್ಕೆ ನೀನು?
ಓ ಹೇಳ್ರಿ ಇವನಿಗೆ.
ಏ, ಒಂದು ಒಂದು ಹಗ್ಗ ಕೊಡು, ಹಗ್ಗ ಕೊಡು. ಈಗ ಕೊಡ್ತಿಲ್ಲ ರೊಕ್ಕ?
ಓ ಬಿಡ್ರಿ, ಹೋಲ್ ಬಿಡ್ರಿ.
ಏ ಬಿಡ್ರಿ ಈಗ.
ಏ, ಫೋನ್ ಹಚ್ಚು, ಫೋನ್ ಹಚ್ಚು. ನಿಮ್ಮ ಮನೆಗೆ ಯಾರ್ದಾರ?
ಹಾಂ ಕಂಪ್ಲೀಟ್ ಮಾಡ್ತೀನಿ ನೋಡ.
ಹಾಂ, ಕಮ್ ಏನ?
1 ರೂಪಾಯಿ ನಮ್ಮ ಕಡೆ.
ಕಂಪ್ಲೇಂಟ್ ಮಾಡ್ತೀಯಪ್ಪ ನೀ? ಕಂಪ್ಲೇಂಟ್ ಮಾಡ್ತೀಯ?
ಓ ಬಿಡ್ರಿ ಬಿಡ್ರಿ.
ಕೊಡ್ತೀವಲ್ರಕ್ಕ?
ಏ ಹೇಳ್ರಿ.
ಓ ಬಿಡ್ರಿ, ಹೋಲ್ ಬಿಡ್ರಿ. ಓ ಬಿಡ್ರಿಪ್ಪ, ನಡ್ರಿ. ಓ ಬಿಡ್ರಿ ಬಿಡ್ರಿ.
ಅಣ್ಣ ಬಿಡು, ನಮ್ಮ ಅಪ್ಪ ಪೊಲೀಸ್ ಅದ ನೋಡು.
ಏನು?
ನಿಮ್ ಪಾನಿಪುರಿ ಸೀಜ ಮಾಡ್ತೀನಿ ನೋಡು.
ನಿಮ್ಮ ಅಪ್ಪ ಪೊಲೀಸ್ ಅದ?
ಹಾ.
ಓ ಅವ್ರಪ್ಪ ಪೊಲೀಸ್ ಅದ ಬಿಡ್ರಿಪ್ಪ.
ನಮ್ಮ ಅಪ್ಪ ಲಾಯರ್ ಅದ ಮಗನೇ, ನಮ್ಮ ಅಪ್ಪ ಲಾಯರ್ ಅದ.
ಓ
ಏನು?
ಬೇಡ.
ಏ
ಏ, ನೀ ನನ್ನ ಹಾರಿ ತಗೊಂಡು ನನಗೆ ಹೊಡಿತೀಯ ಮಗನೇ ನೀ? ನಂದದ.
ಓ ಅಣ್ಣ ಬಿಡ್ರಿ ಬಿಡ್ರಿ.
ನಿನ್ಗೆ ಎಷ್ಟು ತಿನ್ನೋದ್ರಿ? ನಿನ್ಗೆ ಎಷ್ಟು ತಿನ್ನೋದು? ನನಗೆ ಹೊಡಿತಿ, ನನಗೆ ಹೊಡಿತಿ, ನನಗೆ ಹೊಡಿತಿ, ಹಾಂ, ನನಗೆ ಹೊಡಿತಿ, ನನಗೆ ಹೊಡಿತಿ.
ಓ ಬಿಡ್ರಿ. ಏ
ಏ, ನಿನ್ನ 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 ಮಗನೇ, ನಿನ್ನ ಪಾನಿಪುರಿ ಮುಸ್ತಿನ್ನ ನಿನ್ನ ನಿನ್ನ
ಏ ಏ ಸುಮ್ ಕೊಡು.
ಏ ಬಿಡು ಅಪ್ಪ ಬಿಡ.
ಏ ಏ
ಹಾಂ, ಏನು?
ಏ ಅಣ್ಣ ನೀವರ ಹೇಳ್ರಿಪ್ಪ ಸರಿ.
ಏ ಬರ್ರಿ ಹೋಗು.
ಓ ನೀವರ ಬಿಡ್ರಿ ಸರಿ.
ನನಗೆ ಹೊಡಿತಲ್ಲ? ಏ, ನನಗೆ ಹೊಡಿತಲ್ಲ, ನನಗೆ ಹೊಡಿತ.
ಏ ಬಿಡು ಯಪ್ಪ. ಏ ಬಿಡ್ರಿ ಅಪ್ಪ, ನೀವರ ಬಿಡ್ರಿ. ಓ ಬಿಡ್ರಿ ಬಿಡ್ರಿ.
ಏ ಏ, ಕೈ ಕೈ ಕೈ
ಓ ಬಿಡ್ರಿ, ಸತ್ತಿಗಿತ್ತಾನ ತಿನ್ನ. ಓ ಬಿಡ್ರಿಪ್ಪ. ಸತ್ತನೇನ ಇವ ಬಾ ಬಾ, ಮತ್ತೇನೋ ಮೈ ಮೇಲೆ ಬಂದ.
ಸತ್ತ ಬಿಟ್ಟಲ್ವ ಇವ? ಬಾಬಾ ನಡಿ, ಪಟ್ಟಣ ಹೋಗ್ಬಿಡಿ.
ಅಪ್ಪೋ ವಾದನಪ್ಪ ಹಡ್ಸಿ ಮಗ, ನಾ ಏನ್ರ ನಾಟಕ ಮಾಡ್ಲಿಕತ್ತಿಕ್ಕೂ ನನ್ನ ಕರೆ ಕರೆನೆ ಸಹ ಹೊಡಿತಪ್ಪ.